ಕುತಂತ್ರ ಬುದ್ಧಿಯಿಂದ ಸಿದ್ದರಾಮಯ್ಯನವರು ಸೆಕ್ಷನ್ 7D ಮತ್ತು 7C ಅನ್ನ ಸೇರಿಸಿದ್ದಾರೆ. ಅನಗತ್ಯವಾದ ಸೆಕ್ಷನ್ಗಳು. 7D 7C ಅನ್ನ ಯಾಕೆ ಸೇರಿಸಿದ್ರು ಅಂದ್ರೆ ಈ ಹಣನ ಬೇರೆದಕ್ಕೂ ಬಳಸ್ಕೋಬೇಕು ಅನ್ನೋದು. ಒಂದು ವೇಳೆ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿದ್ರೆ ಚಾಲೆಂಜ್ ಮಾಡ್ತಾ ಇದ್ದೀನಿ, 7C 7Dನ ತೆಗೆದಾಗಿದೆ, 7C section ತೆಗೆದುಬಿಡು, ನಿಮ್ಮ ಅಪ್ಪನ ಹುಟ್ಟಿದ್ರೆ ದುಡ್ಡು ಕೈ ಹಾಕು, ನಾ ಕೋರ್ಟ್ಗೆ ಹೋಗಿ ನೀನ್ ಜೈಲ್ಗೆ ಹಾಕ್ಸ್ತೀನಿ. ಇದು ಕಾನೂನು.
ಇದು ಕಾನೂನು.
ಬಾಬಾ ಸಾಹೇಬರು ಕೊಟ್ಟಿರೋ ತಾಕತ್ತು, ಕಾನೂನು ತಾಕತ್ತದು. 7C ಸೆಕ್ಷನ್ ಇಟ್ಕೊಂಡು ನಾಟಕ ಆಡ್ತಾ ಇರೋದು ಸಿದ್ದರಾಮಯ್ಯ ಸರ್ಕಾರ.
ಬಾಬಾ ಸಾಹೇಬರ ತಾಕತ್ತು.
7C section ತೆಗೆದುಬಿಟ್ಟು ಹಾಕ್ಲಿ, ನಮ್ಮ ನಿಧಿಗೆ ಕೈ ಹಾಕ್ಲಿ, ಹಾಕ್ ತೋರ್ಸೋಣ ನಮ್ಮ ಪವರ್ನ. ಮುಟ್ಟಂಗಿಲ್ಲ ರೀ. 7C section ಇರೋದ್ರಿಂದ ತಗೋತಾ ಇರೋದು ದುಡ್ಡನ್ನ ಬೇರೆ ಅನ್ಯ ಕಾರ್ಯಗಳಿಗೆ. ಅಲ್ಲಿ 7D ಏನ್ ಹೇಳುತ್ತೆ, ಇಲ್ಲಿ ದಲಿತರಿಗೆ ಅವರ ಶ್ರೇಯೋಭಿವೃದ್ಧಿಗೆ ಬಳಸಿದೀವಿ ಅಂತೇಳಿ ಪರಿಭಾವಿಸುವುದು ಅಂತ ಒಂದು ಸೆಕ್ಷನ್ ಹಾಕಿದೆ. ಅಲ್ಲೆಲ್ಲ ಕೆಲವರು IAS IPS ಆಫೀಸರ್ಗಳಿದಾರಲ್ಲ, IAS ಉನ್ನತ ಮಟ್ಟದ ಅಧಿಕಾರಿಗಳಿದಾರಲ್ಲ, ಅವರ ಅಧಿಕಾರ ವರ್ಗದಲ್ಲಿ ಅವ್ರುಗಳೆಲ್ಲ ಕೆಲವು ರಾಜಕಾರಣಿಗಳಿಗೆ ಗೊತ್ತಿಲ್ದಂಗೆ ಅವ್ರ ಒಳಗೆ ಏನೋ ಕಿತಾಪತಿ ಮಾಡಿರ್ತಾರೆ. ಈಗ ಮಾದೇವಪ್ಪ ಏನ್ ಹೇಳ್ತಿದ್ರು, ಪ್ರತಿಭಾ ಯೋಜನೆ ರದ್ದಾಗಿರೋದೇ ಗೊತ್ತಿಲ್ವಲ್ಲಪ್ಪ ಅಂತಿದ್ದ.
ಪ್ರಬುದ್ಧ ಅದು.
ಪ್ರಬುದ್ಧ ಯೋಜನೆ ಏನದು?
ಹೌದೌದು, ಅದು
ಪ್ರಬುದ್ಧ ಯೋಜನೆ ದಲಿತರ
ಉನ್ನತ
ಅಕ್ಟೋಬರ್ನಲ್ಲಿ
ಮಕ್ಕಳು ಉನ್ನತ ವ್ಯಾಸಂಗ ಅಂದ್ರೆ ಮಾಸ್ಟರ್ ಡಿಗ್ರಿ PhD ಮಾಡಬೇಕು ಅಂದ್ರೆ ವಿದೇಶಗಳಲ್ಲಿ PhD master degree ಮಾಡೋದಕ್ಕೆ ಒಂದು ಸ್ಕೀಮ್ ಅದು, ಪ್ರಬುದ್ಧ ಯೋಜನೆ ಅನ್ನೋದು.
PhD.
ಬಾಬಾ ಸಾಹೇಬ್ರು ಹೊರದೇಶಕ್ಕೆ ಹೋಗಿರೋದ್ರಿಂದ ಬುದ್ಧಿವಂತರಾದ್ರು. ಹೊರದೇಶದಲ್ಲಿ ಹೋಗಿ ಲಂಡನ್ ಅಲ್ಲೆಲ್ಲ ವಿದ್ಯಾಭ್ಯಾಸ ಮಾಡೋದ್ರಿಂದ ಇಡೀ ಜಗತ್ತಿಗೆ ಜ್ಞಾನಿ ಆಗಿದ್ದು. ಅದೇ ತರ ನಮ್ಮ ಮಕ್ಕಳು ಆಗ್ಲಿ ಬಿಡಿ, ಓದ್ಲಿ, ವಿದೇಶದಲ್ಲಿ ಓದ್ಲಿ ಬಿಡಿ. ಮಾದೇವಪ್ಪನ ಸಿದ್ದರಾಮಯ್ಯ ಇವ್ರು ಅಪ್ತಿರ್ಮಾನ ತಂದು ಕೊಡ್ತಿದ್ರ ದುಡ್ಡ. ಇವ್ರು ಯಾರೇ ನಮ್ಮ ಸ್ಕೀಮ್ನ ನಿಲ್ಸಕ್ಕೆ? ಬಿಜೆಪಿನೇ ಎಷ್ಟೋ ಮೇಲೂ ಅನ್ಸಲ್ವಾ? ಇವರು ನಾವು ಬಿಜೆಪಿ ಅವರು ನಿಮ್ ನಾಶ ಮಾಡ್ತಾರೆ,
ಅವ್ರು ನೇರವಾಗಿ ಹೇಳ್ತಾರೆ, ನೇರವಾಗಿ ಮಾಡ್ತಾರೆ.
ಹೇಳ್ಬೇಡಿ, ಅವರು ಬಿಜೆಪಿ ಅಂತ ಹೇಳ್ಬೇಡಿ, ಅವ್ರ ಹೆಸರು ಎತ್ತಬೇಡಿ, ಬಿಜೆಪಿ ಎರಡೂ ಒಂದೇ, ಬಿಜೆಪಿ ಹೇಳ್ಬೇಡಿ.
ಅವ್ರ ಸಂವಿಧಾನನೇ ನಾಶ ಮಾಡ್ಬಿಡ್ತಾರೆ, ನಿಮ್ ಭವಿಷ್ಯ ಕಿತ್ಕೊಳ್ತಾರೆ ಅಂತ ಸುಳ್ಳು ಹೇಳಿದ್ರು, ನಂಬಿಸಿದ್ರು. ಈಗ ಮಾಡ್ತಾ ಇರೋದೇನವ್ರು? ಎಂತ ದ್ರೋಹದ ಕೆಲಸ ಮಾಡ್ತಾ ಇದಾರೆ ಅವರು? ಇಂಥವ್ರನ್ನ ನಂಬೇಕಾ? ಮತ್ತೆ ಇಂಥವ್ರಿಗೆ ಓಟ್ ಹಾಕ್ಬೇಕಾ? ನಾವು ಯೋಚನೆ ಮಾಡ್ಬೇಕಾದಂತ ವಿಚಾರ, ಗಂಭೀರವಾದಂತ ವಿಚಾರ ಇದು. ನಮ್ಮೊಳಗೆ ಇಟ್ಕೊಂಡು, ನಮ್ಮೊಳಗೆ ಜೊತೆಲೆ ಇಟ್ಕೊಂಡು ಕತ್ಕುಯ್ಯೋ ಕೆಲಸ ಅಲ್ವಾ ಇದು? ನಮರ್ಕಾರಂ ಬುದ್ಧಿ ಅಲ್ವಾ ಇದು? ಇದನ್ನ ಅರ್ಥ ಮಾಡ್ಕೋಬೇಕಾಗಿದೆ ಇವತ್ತು ನಾವು. ಇದನ್ನ ಖಂಡಿಸ್ಬೇಕಾಗಿದೆ, ಇದನ್ನ ವಿರೋಧಿಸ್ಬೇಕಾಗಿದೆ. ಇವತ್ತೇ ನಾವು ಸಿದ್ದರಾಮಯ್ಯನವರು ಮೈಸೂರಿಗೆ ಬರ್ತಾರೆ ಅನ್ನೋದು ಒಂದು ಸುದ್ದಿ ಇದೆ. ಸಾಧ್ಯವಾದ್ರೆ ಒಂದು ಗೆರೆ ಮಾಡೋಣ ಎಲ್ಲ, ಅವ್ರ ಮನೆಗೆ ನುಗ್ಗೋ ಕೇಳೋ ಅವ್ರನ್ನ, ಎದೆ ಪೆಟ್ಟೆ ಇಟ್ಕ ಕೇಳೋ, ಯಾರಪ್ಪನ ಮನೆ ದುಡ್ಡು ಅಂತ ತಗೋತಾ ಇದೆ ನೀನು ಅಂತ. ನಿನ್ಗೆ ಯಾರು ಅಧಿಕಾರ ಕೊಟ್ಟವರು ನಮ್ ದುಡ್ಡು ಖರ್ಚು ಮಾಡಕ್ಕೆ? ಪ್ರಬುದ್ಧ ಯೋಜನೆ ನಿಲ್ಸಕ್ಕೆ ಇವನಾರು ಮಾದೇವಪ್ಪ? ಇವ್ರ ಅಪ್ತಿರ್ ಮನೆ ಆಸ್ತಿ ಮಾಡ್ಬಿಟ್ಟು ಕೊಡ್ತಾ ಇದಾರ ಇವ್ರು?